ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಅವರಿಂದ.
ಮುಗ್ಧತೆ ಕಳೆದು ಕನಸು ಕಾಣುವ ವಯಸ್ಸಿನ ಎಲ್ಲ ಯುವಕ ಯುವತಿಯರನ್ನು ಎಳೆಯರೆಂದು ಹೇಳಬಹುದು. ಕೆಲವರು ಆಗಲೇ ವಿವಾಹವಾಗಿರಬಹುದು, ಉದ್ಯೋಗ ವೃತ್ತಿಗಳಲ್ಲಿ ನಿರತರಾಗಿರಬಹುದು, ಜವಾಬ್ದಾರರಂತೆ ಕಾಣಬಹುದು. ಏನನ್ನಾದರೂ ಸಾಧಿಸಬೇಕೆಂಬ ಹುಮ್ಮಸ್ಸು ಈ ವಯಸ್ಸಿನವರಲ್ಲಿ ಇರುತ್ತದೆ ಎಂದು ನಂಬಬಹುದು. ಎಲ್ಲವೂ ಸರಿಯೆಂದಲ್ಲ, ಹಾಗೆಯೇ ಇವರಲ್ಲಿ ಎಲ್ಲರೂ ಸರಿಯಿರುತ್ತಾರೆಂದಲ್ಲ. ಎಲ್ಲ ಕಾಲದಲ್ಲೂ ಯುವಜನತೆ ಇದ್ದರಲ್ಲವೇ? ಹಸಿರೆಲೆಯ ಕುರಿತು ಪ್ರಬಂಧ ಬರೆದ ಹಾಗೆ ಇದು. ಹಾಗೆಯೇ ಯುವಜನತೆ ನಿನ್ನೆಯ ಕನಸುಗಳು, ನಾಳೆಯ ಇತಿಹಾಸಗಳು, ವರ್ತಮಾನದ ಆಶಯಗಳು. ನಾವು ಚಿಂತಿಸಬೇಕಾದದ್ದು ಇಂಥವರ ಬದುಕನ್ನು, ಸಂಚಾರಿ ಭಾವದ ಸ್ಥಾಯೀ ಬದುಕನ್ನು. ಬದುಕಿನಲ್ಲಿ ಕಲೆ, ಕ್ರೀಡೆ, ಸಾಮಾಜಿಕ ಸೇವೆ, ರಾಜಕಾರಣ, ಆಡಳಿತ ಹೀಗೆ ಹತ್ತು ಹಲವು ಮುಖಗಳಿರುತ್ತವೆ. ಇವುಗಳಲ್ಲಿ ಯಾವುದು ಜನತೆಗೆ ಆದರ್ಶವೆಂಬ ಪರಿಕಲ್ಪನೆಯಲ್ಲಿ ಮುಖ್ಯವಾಗಿರಬೇಕು? ಯಾವುದನ್ನು ಅನುಸರಿಸಬೇಕು? ಬದುಕಿಗೆ ಅನಿವಾರ್ಯವಾಗಿ ಕೆಲವು ಚೌಕಟ್ಟುಗಳಿರುತ್ತವೆ. ಇವುಗಳಲ್ಲಿ ಒಂದು ಜನಪಾಲನೆ. ಜನರನ್ನು ಆಳುವುದಕ್ಕೆ ಒಬ್ಬರೋ ಒಂದು ಸಮುದಾಯವೋ ಬೇಕು. ಅದು ಶಿಸ್ತಿನ ಅಗತ್ಯ. ನಮಗೆ ನಾವೇ ಸಿದ್ಧಪಡಿಸಿಕೊಂಡು ಸಮರ್ಪಿಸಿಕೊಂಡ ಸಂವಿಧಾನದಂತೆ. ಕಾಲಾನುಕಾಲಕ್ಕೆ ಬದಲಾಗುವ ಆಸಕ್ತಿಗಳಲ್ಲಿ ಒಂದು ತಲೆಮಾರು ಯಾರನ್ನು ತಮ್ಮ ಚಿಂತನೆಯಲ್ಲಿ ಕ್ರೋಢೀಕರಿಸಿಕೊಳ್ಳಬೇಕು? ಇದು ಚರ್ಚಾರ್ಹ ವಿಚಾರ. ಒಂದೇ ಬಾರಿಗೆ ಉತ್ತರಿಸಬಲ್ಲ ಪ್ರಶ್ನೆಯಲ್ಲ. ಹಾಗೆಯೇ ಕಂಡುಕೊಂಡ ಉತ್ತರ ಸರಿ ಎಂದೇನೂ ಅಲ್ಲ. ಅದು ಮತ್ತೆ 100 ಪ್ರಶ್ನೆಗಳನ್ನು ಹುಟ್ಟು ಹಾಕೀತು. ಹುಟ್ಟು ಎಷ್ಟು ಸುಂದರ ಪದ. ಹುಟ್ಟು ಹಾಕದೆ ದೋಣಿ ಸಾಗದು. ಯಾವುದೇ ತಲೆಮಾರಿಗೆ ಸಂದರ್ಭಾನುಸಾರ ಆದರ್ಶಗಳು ಬೇರೆ ಬೇರೆ ಇರುತ್ತವೆ. ಯುದ್ಧ ಕಾಲದ ಹೀರೋ ಶಾಂತಿಯ ಸಮಯಕ್ಕೆ ಅಪ್ರಸ್ತುತ. ಬ್ರಿಟನ್ನಿಗೆ ಎರಡನೇ ಮಹಾಯುದ್ಧದಲ್ಲಿ ಗೆಲುವು ತಂದುಕೊಟ್ಟ ವಿನ್ಸ್ಟನ್ ಚರ್ಚಿಲ್ ವಿಶ್ವದ ಧೀಮಂತ ನಾಯಕರಲ್ಲೊಬ್ಬರೆಂದು ಪ್ರಸಿದ್ಧಿ ಪಡೆದರೂ ಅನಂತರ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋಲುಂಡರು. ಮೌಲ್ಯಗಳು ಬದಲಾದವು. ಕನ್ನಡದ ನೆಲದ ವಿಚಾರಕ್ಕೆ ಬಂದರೆ ಭೂಸುಧಾರಣೆಯ ಮೂಲಕ ದುರ್ಬಲರಿಗೆ ಆಶಾಕಿರಣವಾದ ದೇವರಾಜ ಅರಸು ಅನಂತರ ನಡೆದ ಚುನಾವಣೆಯಲ್ಲಿ ಅಧಿಕಾರವನ್ನು ಕಳೆದುಕೊಂಡರು. ಶಿವರಾಮ ಕಾರಂತರಾಗಲಿ, ಗೋಪಾಲಕೃಷ್ಣ ಅಡಿಗರಾಗಲಿ, ಫೀಲ್ಡ್ ಮಾರ್ಷಲ್ KM ಕಾರ್ಯಪ್ಪನವರಾಗಲಿ ಜನಪ್ರತಿನಿಧಿಯಾಗಲು ಸಾಧ್ಯವಾಗಲಿಲ್ಲ. ಜನರಿಗೆ ಆದರ್ಶಪ್ರಾಯವಾದವರೆಲ್ಲ ಜನತೆಯನ್ನು ಸಾಮಾಜಿಕವಾಗಿ ಮುನ್ನಡೆಸಿದರೂ ರಾಜಕೀಯವಾಗಿ ಮುನ್ನಡೆಸುವ ಅವಕಾಶವನ್ನು ಪಡೆಯುತ್ತಾರೆಂದು ಭಾವಿಸಲು ಸಮರ್ಥನೆಗಳಿಲ್ಲ. ತಮ್ಮ ಕಾಲದಲ್ಲಿ ಗೌರವವನ್ನು ಸಂಪಾದಿಸಿದವರೆಲ್ಲ ಆದರ್ಶಪ್ರಾಯರಾಗಿರಬೇಕಾಗಿಲ್ಲ. ಕಾಲಮಿತಿ, ದೇಶಮಿತಿ, ಕೊನೆಗೆ ಸೈದ್ಧಾಂತಿಕ ಮಿತಿ ಇರುವ ಅನೇಕ ನಾಯಕರಿದ್ದಾರೆ. ಇಂಥವರನ್ನು ಎಲ್ಲ ಕಾಲದಲ್ಲೂ, ಎಲ್ಲ ದೇಶದಲ್ಲೂ, ಎಲ್ಲ ಸಿದ್ಧಾಂತದವರು ಸ್ವೀಕರಿಸಬೇಕಾಗಿಲ್ಲ. ಪರಸ್ಪರ ಗೌರವವಿರುವುದು ಬೇರೆ, ಪರಸ್ಪರ ಒಪ್ಪಿಕೊಳ್ಳುವುದು ಬೇರೆ. ಸಾಮಾನ್ಯವಾಗಿ ಇಂತಹ ಸಂದರ್ಭಗಳಲ್ಲಿ ಹೆತ್ತವರನ್ನೋ ಗುರು ಹಿರಿಯರನ್ನೋ ಕೇಳುವ ಪದ್ಧತಿ ಇದೆ.
ಆದರೆ ಅವರು ನೀಡುವ ಉತ್ತರಗಳು ಸಮ್ಮತವಾಗುತ್ತವೆಂದೇನೂ ಇಲ್ಲ. ಈ ರೀತಿಯ ತೊಡಕುಗಳು ಎದುರಾದಾಗ ಇದಮಿತ್ತಂ ಎಂದು ಮುಂದುವರಿಯುವುದೂ ಸರಿಯಾಗದು. ಬದಲಾಗಿ ನಮ್ಮ ವೈಯಕ್ತಿಕ ಉದ್ದೇಶ, ಗುರಿ ಯಾವ ದಿಕ್ಕಿಗೆ ಮತ್ತು ಎಲ್ಲಿಗಿದೆ ಎಂಬುದನ್ನು ಯೋಚಿಸಿಕೊಂಡು ಮುಂದುವರಿಯಬೇಕು. ಆದರ್ಶಗಳು ಸಾರ್ವಕಾಲಿಕ. ದಿನವೂ ಕಾಣುವ ಸೂರ್ಯಚಂದ್ರರು ಶಾಶ್ವತ ಆದರ್ಶಗಳು. ನಿತ್ಯ ಹೊಸದಾಗುವುದಕ್ಕೆ, ಸದಾ ಬೆಳಕು ನೀಡುವುದಕ್ಕೆ, ಪ್ರತಿಫಲವನ್ನು ಅಪೇಕ್ಷಿಸದೆ ಅಹರ್ನಿಶಿ ದುಡಿಯುವುದಕ್ಕೆ ಸೂರ್ಯನಿಗಿಂತ ಉತ್ತಮ ಆದರ್ಶ ಇನ್ನೆಲ್ಲಿ ಸಿಗಬೇಕು? ಸಮುದ್ರದ ಉಬ್ಬರ ಇಳಿತಕ್ಕೆ ಕಾರಣವಾಗುವ ವೃದ್ಧಿ ಕ್ಷಯಗಳ ಚಂದ್ರನಿಗಿಂತ ಆದರ್ಶ ಯಾವುದು? ಹೋಗಲಿ, ನಮ್ಮ ಸುತ್ತ ಅರಳುತ್ತಾ ಮುದುಡುತ್ತಾ ಬದುಕುವ ಹೂವಾದರೂ ಸರಿಯೇ. ಮೈತುಂಬ ಎಲೆಗಳನ್ನು ಹೊದ್ದು ಮಾಗಿದ ಮರ ಮಾಗಿಯಲ್ಲಿ ಇದ್ದಕ್ಕಿದ್ದಂತೆ ಎಲ್ಲವನ್ನೂ ಕಳಚಿಕೊಂಡು ನಿಲ್ಲುವುದು, ಮತ್ತೆ ವಸಂತದಲ್ಲಿ ತುಂಬಿಕೊಳ್ಳುವುದು, ಬೇಸಿಗೆಯ ಬಿರು ಬಿಸಿಲಿಗೆ ಒಣಗಿ ಸತ್ತಂತೆ ಧರಾಶಾಹಿಯಾಗುವ ಗರಿಕೆಯಂತಹ ಪುಟ್ಟ ಹುಲ್ಲು ಮೊದಲ ಮಳೆಯ ಒಂದು ಹನಿ ಬಿದ್ದೊಡನೆ ಮೊಳೆತು ನೆಲದುದ್ದಗಲಕ್ಕೆ ನಡೆಯುವುದು. ಅಷ್ಟೊಂದು ಕಾಲ ಕಲ್ಲಾಗಿದ್ದ ಅಹಲ್ಯೆ ಹೆಣ್ಣಾಗಿ ನಿಂತ ಕಥೆಯ ಸಂಕೇತ ಇದೆ. ಇವಕ್ಕಿಂತ ಉತ್ತಮ ಆದರ್ಶಗಳು ಸಂಪನ್ನ ಬದುಕಿಗೆ ಬೇರೆಲ್ಲಿ ಹುಡುಕಬೇಕು? ಬದುಕಿಗೆ ವಿಚಾರ ಭಾವ ಎಷ್ಟು ಮುಖ್ಯವೋ ಕಾಣುವ ಒಳಗಣ್ಣು ಅಷ್ಟೇ ಮುಖ್ಯ. ಇಂದ್ರಿಯಗಳನ್ನು ತೆರೆದಿಟ್ಟರೆ ಎಲ್ಲವೂ ತಾವಾಗಿ ಬಂದು ಸೇರಿಕೊಳ್ಳುತ್ತವೆ. ಆದರೆ ಸ್ವೀಕರಿಸುವ ಬುದ್ಧಿ ನಮ್ಮದೇ ಇರಬೇಕು. ಹಂಸಕ್ಷೀರ ನ್ಯಾಯ ಲೌಕಿಕದ ಪರಮೋಚ್ಚ ನ್ಯಾಯವಾದರೆ ಎಲ್ಲವೂ ಆದರ್ಶವೇ. ಆ ಆದರ್ಶವೇ ಬಾಳಿಗೆ ಬೆಳಕಾಗಲಿ ಎಂಬ ಆಶಯ ನಮ್ಮದಿರಲಿ.
ಇದುವರೆಗೆ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.